ಸ್ನೇಹಿತರೆ, ನಾವು ತಪ್ಪುಗಳನ್ನು ಮಾಡ್ತೇವೆ, ಮತ್ತೆ ಮತ್ತೆ ಮಾಡ್ತೇವೆ. ಅದರಿಂದ ಪಾಠ ಕೂಡ ಕಲಿತೇವೆ. ಅಂತಹ ತಪ್ಪುಗಳು ಇನ್ನು ಮುಂದೆ ಆಗಬಾರ್ದು ಅಂತ ಎಚ್ಚರಿಕೆ ವಹಿಸ್ತೇವೆ. ಕೆಲವೊಮ್ಮೆ ಇನ್ನೊಬ್ಬರ ತಪ್ಪುಗಳಿಂದ ನಾವು ಪಾಠ ಕಲಿತೇವೆ. ಅಂತಹ ತಪ್ಪುಗಳನ್ನು ನಾವು ನಮ್ಮ ಲೈಫ್ನಲ್ಲಿ ಯಾವತ್ತೂ ಮಾಡಬಾರ್ದು ಅಂತ ಆ ಪಾಠಗಳು ನಮ್ಮನ್ನು ಮುನ್ನಡೆಸ್ತವೆ. ಒಂದು ಸಮುದಾಯ, ಒಂದು ದೇಶ ತನ್ನ ಇತಿಹಾಸದಿಂದ ಪಾಠಗಳನ್ನು ಕಲಿತದೆ. ಇತಿಹಾಸದಿಂದ ಪಾಠ ಕಲಿಯದೇ ಇದ್ರೆ ಮತ್ತೆ ಮತ್ತೆ ಅಂತಹ ತಪ್ಪುಗಳನ್ನ ಮಾಡ್ತದೆ ಆ ದೇಶ, ಮತ್ತೆ ಆ ತಪ್ಪುಗಳು ಘಟಿಸ್ತವೆ. ಭಾರತ ಸಹಸ್ರಾರು ವರ್ಷಗಳ ತನ್ನ ನಡಿಗೆಯಲ್ಲಿ ಅನೇಕ ತಿರುವುಗಳನ್ನು ಕಂಡಿದೆ. ವೈವಿಧ್ಯತೆಯೇ ಭಾರತದ ಜೀವಾಳ. ಒಂದು ಗಣತಂತ್ರವಾಗಿ ಭಾರತ ರೂಪುಗೊಂಡಾಗ ಈ ಎಲ್ಲಾ ವೈವಿಧ್ಯತೆಗಳಲ್ಲಿ ಒಂದು ಏಕತೆಯನ್ನು ಕಾಣುವ ಶಕ್ತಿಯನ್ನ ದೇಶ ಬೆಳೆಸಿಕೊಂಡಿತ್ತು. ಅದಕ್ಕಾಗಿ ಭಾರತೀಯರಾದ ನಾವು ಮತ್ತೆ ಮತ್ತೆ ವಿವಿಧತೆಯಲ್ಲಿ ಏಕತೆ ಎಂಬ ಮಂತ್ರವನ್ನು ಪಠಿಸ್ತೇವೆ. ದೇಶದ ವೈವಿಧ್ಯತೆ ಮತ್ತು ಏಕತೆಯನ್ನು ನಿರಾಕರಿಸುವುದು ಅಂತ ಹೇಳಿದ್ರೆ ಅದು ಇತಿಹಾಸದಲ್ಲಿ ಘಟಿಸಿದ ತಪ್ಪುಗಳನ್ನು ಮತ್ತೆ ನಾವು ಮಾಡಿದ ಹಾಗೆ. ಭಾರತ ಸಾಮಾಜಿಕವಾಗಿ ಜಾತೀಯತೆ ಮತ್ತೆ ಕಂದಾಚಾರದಂತಹ ಅನೇಕ ಸಮಸ್ಯೆಗಳಿಂದ ನರಳಿತ್ತು. ಆದರೆ ಕಾಲಕಾಲಕ್ಕೆ ಸುಧಾರಣೆಯ ಮಾರ್ಗಗಳನ್ನು ಕೂಡ ಅದು ಕಂಡುಕೊಂಡಿತ್ತು. ಹಾಗಾಗಿ ಭಾರತದಲ್ಲಿ ಹಳೆಯದನ್ನ ಅನಾಚಾರ ಅಂತ ಅನ್ನಿಸಿದಾಗ ಅದನ್ನ ಪ್ರತಿರೋಧಿಸುವ ಸಂಸ್ಕೃತಿಗಳು ಹುಟ್ಟಿಕೊಂಡವು. ಇವೇ ಭಾರತವನ್ನ ವೈಚಾರಿಕವಾಗಿ ವೈವಿಧ್ಯಮಯವಾಗಿ ಬೆಳೆಸಿದ್ದು. ಪ್ರಪಂಚದ ಬೇರೆ ಬೇರೆ ಅರಸೊತ್ತಿಗೆಗಳ ನಡುವೆ ನಡೆದಂತಹ ಯುದ್ಧಗಳು ಭಾರತದಲ್ಲೂ ನಡೆದವು. ಆದರೆ ಭಾರತ ಎಂದಿಗೂ ವಿನಾಶಕಾರಿಯಾಗಿ ಒಂದು ನಾಗರಿಕ ಮತ್ತು ಮತೀಯ ಯುದ್ಧವನ್ನ ಅದು ಕಂಡಿರಲಿಲ್ಲ. ಸಂಘರ್ಷದ ನಂತರ ಒಂದು ಸಮನ್ವಯತೆಯನ್ನ ಹುಟ್ಟಿಸಿಕೊಳ್ಳುವುದು ಭಾರತದ ಸಹಜ ಗುಣ. ನಮ್ಮ ಸಾಮಾಜಿಕ ಹಾಗೂ ರಾಷ್ಟ್ರೀಯ ಬದುಕು ಅನೇಕ ವಿರೋಧಾಭಾಸಗಳನ್ನು ಎದುರಿಸುತ್ತಲೇ ಒಂದು ಸಮನ್ವಯದ ಹಾದಿಯಲ್ಲಿ ಸಾಗಿದೆ ಮತ್ತು ಸಾಗಬೇಕು ಕೂಡ. ದೇಶದ ವಿವಿಧ ಸಂಸ್ಕೃತಿಗಳ ಭಾಷೆಗಳ ಮೂಲಕ ಪ್ರತ್ಯೇಕತೆಯನ್ನ ಭಾರತ ಉಳಿಸಿಕೊಂಡಿದೆ. ನಮ್ಮ ನೆರೆಹೊರೆಯವರ ಸಂಸ್ಕೃತಿ ನಮಗಿಂತ ಬೇರೆಯಾಗಿದೆ, ನಮ್ಮ ನೇಬರ್ಸ್ ಬೇರೆಯೇ ಆದ ಸಂಸ್ಕೃತಿಯನ್ನು ಹೊಂದಿದ್ದಾರೆ. ಆದ್ರೆ ನಮ್ಮ ನಡುವೆ ಇರುವ ಈ ಸಹಿಷ್ಣುತೆ ಇದೆಯಲ್ಲ, ಅದು ಮತ್ತೆ ಪರಸ್ಪರ ಕೊಡುಕೊಳ್ಳುವಿಕೆ ಇದೆಯಲ್ಲ, ಅದರಿಂದಾಗಿ ಈ ಏಕತೆ ಸಾಕಾರಗೊಳ್ಳುತ್ತದೆ. ಇದು ಇಲ್ಲದೆ ಇದ್ದಾಗ ದೇಶ, ಭಾರತದಂತಹ ದೇಶ ಎಂದೋ ಯಾವತ್ತೋ ಅನೇಕ ಸಾಮಾಜಿಕ ಗುಂಪುಗಳಾಗಿ ರಾಷ್ಟ್ರಗಳಾಗಿ ವಿಭಜನೆಯಾಗ್ತಾ ಇತ್ತು. 1917ರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಆನ್ ನ್ಯಾಷನಲಿಸಂ ಅಂತ ಹೇಳುವ ಒಂದು ಪ್ರಬಂಧ ಪ್ರಕಟಣೆಯಾಗಿತ್ತು. ಇದರಲ್ಲಿ ಈ ಏಕತೆಯ ಆಲೋಚನೆಯನ್ನ ಕಟ್ಟಿಕೊಡುತ್ತಾ ಅವರು ಭಾರತವು ಎಲ್ಲಾ ವಿಭಿನ್ನ ಜನರನ್ನ ಒಟ್ಟಿಗೆ ಹಿಡಿದುಕೊಳ್ಳುವ ಸಾಮಾಜಿಕ ಏಕತೆಯನ್ನ ವಿಕಸನಗೊಳಿಸಲು ಅನೇಕ ಪ್ರಯೋಗಗಳನ್ನ ಮಾಡ್ತಾ ಇದೆ. ತನ್ನದೇ ಆದ ಭಿನ್ನಾಭಿಪ್ರಾಯಗಳನ್ನು ಉಳಿಸಿಕೊಳ್ಳುವ ಸ್ವಾತಂತ್ರ್ಯವನ್ನ ಸಂಪೂರ್ಣವಾಗಿ ಅದು ಸಂಭ್ರಮಿಸ್ತಾ ಇದೆ. ಬಂಧನ ಸಾಧ್ಯವಾದಷ್ಟು ಸಡಿಲ ಆಗ್ತಾ ಇದೆ, ಆದ್ರೆ ಸಂದರ್ಭಗಳಿಗೆ ಅನುಗುಣವಾಗಿ ಹತ್ತಿರ ಆಗ್ತಾ ಇದ್ದೇವೆ. ಹಾಗಾಗಿ ಅದಕ್ಕೆ ಇರುವ ಹೆಸರೇ ಹಿಂದೂ ಧರ್ಮ ಅಂತ ಅವರು ಟ್ಯಾಗೋರ್ ಹೇಳುತ್ತಾರೆ. ಟ್ಯಾಗೋರ್ ರಾಷ್ಟ್ರೀಯತೆಯನ್ನ ಡಿಫೈನ್ ಮಾಡುವಾಗ ಬಳಸಿದ ಹಿಂದೂ ಎಂಬ ಪದ ಚರ್ಚಾಸ್ಪದ ಆದ್ರೂ ಆ ಪದಕ್ಕೆ ಇರುವ ದ್ವಂದ್ವಾರ್ಥಗಳನ್ನ ನಾವು ಮನಸ್ಸಿಗೆ ತಂದುಕೊಂಡ್ರೆ ಅದೊಂದು ವಿವಾದ ಅಂತ ಅನ್ನಿಸೋದಿಲ್ಲ. ಅಲ್ಲದೆ ಅವರ ಬರಹ ಇರೋದು ಈ ದೇಶದ ವೈವಿಧ್ಯತೆಗಳ ನಡುವೆ ಹೇಗೆ ತನ್ನನ್ನು ತಾನು ರೂಪಿಸಿಕೊಳ್ಳುತ್ತದೆ, ಒಂದು ಸಹಬಾಳ್ವೆಯನ್ನು ಅದು ಕಟ್ಟಿಕೊಳ್ಳುತ್ತದೆ ಎನ್ನುವ ಬಗ್ಗೆ. ಅದು ಯಾವುದೇ ಧರ್ಮಗ್ರಂಥ ಆಗಲಿ ಅಥವಾ ಯಾವುದೇ ಅವತಾರ ಪುರುಷನಿಗಾಗ್ಲಿ ನಿಷ್ಠವಾಗಿ ಬರೆದಂತಹ ಪ್ರಬಂಧ ಅಲ್ಲ.
ನೆಹರೂರವರ ಕ್ಲಾಸಿಕ್ ಪುಸ್ತಕ ಆದ the Discovery of ಇಂಡಿಯಾದಲ್ಲಿ ಸಿಂಧು, ಹಿಂದೂ, ಹಿಂದ್ ಮತ್ತೆ ಇಂಡಿಯಾ ಪದಗಳ ವ್ಯುತ್ಪತ್ತಿಯ ಬಗ್ಗೆ ವಿವರಿಸಿದ ಹಾಗೆ ಸರಳವಾಗಿ ಸುಂದರವಾಗಿ ಯಾರು ವಿವರಿಸಿಲ್ಲ. ನಮ್ಮ ದೇಶದ ಬಹುತ್ವವನ್ನು ನಾವು ಮನಸ್ಸಿನಲ್ಲಿ ತಂದಿಟ್ಟುಕೊಂಡು ಜನವರಿ 22ರಂದು ರಾಮ ಮಂದಿರದಲ್ಲಿ ರಾಮನ ಪ್ರತಿಮೆಯ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ ಹೇಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ನಾನು ಚರಣ್ ಐವರ್ನಾಡ್. ಜನವರಿ 22ರಂದು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ರಾಮ ಮಂದಿರದಲ್ಲಿ ರಾಮನ ಪ್ರತಿಷ್ಠಾಪನೆ ನಡೀಲಿಕ್ಕಿದೆ. ಬಿಜೆಪಿ ರಾಮನಿಗೆ ನೀಡಿದ ಹೊಸದಾದ ರಾಜಕೀಯ ವ್ಯಕ್ತಿತ್ವ ಏನಿದೆ, ದೇಶ ಕಂಡ ರಾಮನ ವ್ಯಕ್ತಿತ್ವಕ್ಕೆ ಅದು ಭಿನ್ನ ಅಂತ ಅನ್ನೋದನ್ನ ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡೇ ಈ ಘಟನೆಯನ್ನ ನಾವು ನೋಡಬೇಕಾಗಿದೆ. ಯಾಕಂದ್ರೆ ದೇಶ ರಾಮನನ್ನ ತನ್ನ ಸಾಂಸ್ಕೃತಿಕ ಸಂಕೇತವಾಗಿ ತನ್ನ ನರನಾಡಿಗಳಲ್ಲಿ ಹಬ್ಬಿಸಿಕೊಂಡು ಅದನ್ನ ಸಾಹಿತ್ಯ, ಸ್ಥಳ ಪುರಾಣಗಳು, ಕಾವ್ಯಗಳು, ನಾಟ್ಯ, ಸಂಗೀತ ಮೊದಲಾದ ಕಲಾ ಪ್ರಕಾರಗಳು ಎಲ್ಲಕ್ಕೂ ಹೆಚ್ಚಾಗಿ ಜನಪದದಲ್ಲಿ ಕಟ್ಟಿಕೊಡುವ ತನ್ನ ಶಕ್ತಿಯನ್ನ ಕಳೆದುಕೊಳ್ಳುವ ಆಧುನಿಕ ಸಂದರ್ಭದಲ್ಲಿ ನಾವಿದ್ದೇವೆ ಇವತ್ತು. ಬಹುತೇಕ ಭಾರತೀಯ ಭಾಷೆಗಳು ರಾಮನ ಕಥೆಯನ್ನ ಮರುರೂಪಿಸಿಕೊಳ್ಳುವುದನ್ನ ನಿಲ್ಲಿಸಿವೆ. ಜನಮಾನಸದಲ್ಲಿ ರಾಮ ಸ್ಥಳೀಯ ದೇವತೆಯಾಗುವ ಪ್ರಕ್ರಿಯೆ ಇದೆಯಲ್ಲ, ಅದು ಮುಂದೆ ನಡೀತಾ ಇಲ್ಲ. ಅದು ನಡೀತದೆ ಎನ್ನುವ ನಂಬಿಕೆ ಕೂಡ ನಮಗಿಲ್ಲ. ಯಾಕಂದ್ರೆ ಈಗಾಗಲೇ ಜನರ ನಡುವೆ ಬಿಜೆಪಿಯ ಹಿಂದುತ್ವದ ರಾಮ ಬಂದು ಬಿಟ್ಟಿದ್ದಾನೆ. 14ನೇ ಶತಮಾನದಲ್ಲಿ ಜೀವಿಸಿದ್ದ ಕನ್ನಡದ ಕವಿ ಕುಮಾರವ್ಯಾಸ ಅವನ ಗದುಗಿನ ಭಾರತ ಎಂದೇ ಖ್ಯಾತವಾಗಿರುವ ತನ್ನ ಕಾವ್ಯ karnataka ಭಾರತ ಕಥಾಮಂಜರಿಯಲ್ಲಿ ತಿಣುಕಿದನು ಫಣಿರಾಯ ರಾಮಾಯಣದ ಭಾರದಲ್ಲಿ ಅಂತ ಆದಿಶೇಷನ ಹೆಡೆಗೆ ಭಾರವಾಗುವಷ್ಟು ರಾಮಾಯಣವನ್ನ ಕನ್ನಡದಲ್ಲಿ ಬರೆದಿದ್ದಾರೆ ಅಂತ ಅವನು ಹೇಳ್ತಾನೆ. ಹೀಗಂದ್ರೆ ಕನ್ನಡದಲ್ಲಿ ನಾಗಚಂದ್ರನ ಜೈನ ರಾಮಾಯಣದಂತಹ ಅನೇಕ ರಾಮಾಯಣಗಳು ಬಂದಿವೆ. ಇದು ಕನ್ನಡದ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತೀಯ ಭಾಷೆಗಳ ಕಥೆಯೂ ಇದೆ. ರಾಮಾಯಣದ ಕಥೆಯನ್ನ ಬೇರೆ ಬೇರೆ ರೀತಿಯಲ್ಲಿ ಬರೆಯುವುದು ಅದೊಂದು ಆ ಭಾಷೆಗಿರುವ ಶಕ್ತಿ. ಹಾಗಾಗಿ ನಮ್ಮಲ್ಲಿ ಒಬ್ಬ ರಾಮನಿಲ್ಲ, ಒಬ್ಬ ರಾಮ ಇಲ್ಲ, ನಮಗೆ ಸಾವಿರಾರು ರಾಮಂದಿರಿದ್ದಾರೆ. ಇದು ರಾಮಾಯಣದ ಶಕ್ತಿ. ಕನ್ನಡದ ಹೆಮ್ಮೆಯ ಕುವೆಂಪುರವರು ತಮ್ಮ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠವನ್ನೇ ಪಡ್ಕೊಂಡ್ರು. ಭಾರತದ ಊರು ಊರು, ಹಳ್ಳಿ ಹಳ್ಳಿಗಳು ತಮ್ಮಲ್ಲಿಗೆ ರಾಮ ಬಂದಿದ್ದ, ವನವಾಸದ ಸಂದರ್ಭದಲ್ಲಿ ಸೀತೆ ಲಕ್ಷ್ಮಣರ ಜೊತೆ ನಮ್ಮಲ್ಲಿಗೆ ಬಂದಿದ್ದ ಅಂತ ಹೇಳ್ತಾ ಒಂದು ಕಥೆಯನ್ನು ಹೇಳ್ತಾರೆ. ತುಂಗಭದ್ರೆಯ ದಡದ ಐತಿಹಾಸಿಕ ಹಂಪಿಯಲ್ಲಿರುವ ಬಂಡೆಯೊಂದರ ಮೇಲಿರುವ 3 ಗೆರೆಗಳನ್ನ ತೋರಿಸಿ ಜನರು ಇದು ಸೀತೆಯ ಸೆರಗು ಅಂತ ಹೇಳ್ತಾರೆ. ಪ್ರಾಕೃತಿಕ ನಿರ್ಮಾಣವಾದ ಸುಣ್ಣದ ಕಲ್ಲುಗಳಿಂದ ಮಾಡಲ್ಪಟ್ಟ ರಾಮೇಶ್ವರದಿಂದ ತಲೈಮನ್ನಾರ್ ವರೆಗಿರುವ ಪಾಂಬನ್ ದ್ವೀಪ ಮತ್ತು ಮನ್ನಾರ್ ದ್ವೀಪದ ಮಧ್ಯೆ ಇರುವ ಸೇತುವೆಗೆ ಜನ ರಾಮ ಸೇತು ಅಂತ ಕರೀತಾರೆ. ತಾವು ಕಂಡ ಪ್ರಾಕೃತಿಕ ವಿಸ್ಮಯಗಳ ಜೊತೆಗೆ ರಾಮಾಯಣವನ್ನು ಜೋಡಿಸಿ ಕಥೆಯನ್ನು ಹೆಣೆಯುವುದೇ ಭಾರತದ ಕತೆ ಹೇಳುವ ಪರಂಪರೆ. ಇದು ಬಿಜೆಪಿ ಮಾಡಿರುವ ಅವಾಂತರಗಳಿಂದಾಗಿ, ಆಂಗ್ರಿ ಫೇಸ್ ರಾಮನಿಂದಾಗಿ ನಶಿಸಿ ಹೋಗ್ತಾ ಇದೆ. ಇಂತಹ ಸಾವಿರಾರು ಕಥನಗಳು ಭಾರತದ ಗರ್ಭದಲ್ಲಿದ್ದು ಕಾಲಾಂತರದಲ್ಲಿ ನಶಿಸಿ ಹೋಗ್ತಾ ಇವೆ. ಹೀಗಾಗಿ ಭಾರತದ ಆತ್ಮವಾದ ರಾಮನ ಕಥನಗಳು ಮತ್ತೆ ರಾಮನನ್ನ ಸ್ಥಳೀಯಗೊಳಿಸುವ ಗುಣವನ್ನ ನಿರ್ಲಕ್ಷ್ಯ ಮಾಡಿ ಇವತ್ತು ಯಾವ ರಾಮನನ್ನ ಬಿಜೆಪಿ ಜನರಿಗೆ ಕೊಡ್ತಾ ಇದೆ ಎಂಬುದು ನಿಶ್ಚಯವಾಗಿ ಇದು ಸಾಂಸ್ಕೃತಿಕ ಪುನರುತ್ಥಾನ ಅಲ್ಲ, ಇದೊಂದು ಕೋಮುವಾದಿ ರಾಜಕೀಯ ತಂತ್ರವೇ ಆಗಿದೆ. ಇದು ಮುಂದಿನ ಲೋಕಸಭಾ ಚುನಾವಣೆಗೆ ಬಿಜೆಪಿ ಸಜ್ಜಾಗುತ್ತಿರುವ ರೀತಿ. 1980ರ ದಶಕದಲ್ಲಿ ರಾಮ ಮಂದಿರದ ಬೇಡಿಕೆ ಬಂದಾಗ, ಮರುಕಳಿಸಿದಾಗ ಜೂನ್ 1989ರಲ್ಲಿ ಹಿಮಾಚಲ ಪ್ರದೇಶದ ಪಾಲಂಪುರ್ನಲ್ಲಿ ನಡೆದ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯಲ್ಲಿ ಭಾರತೀಯ ಜನತಾ ಪಕ್ಷ ಬಿಜೆಪಿ ಅದನ್ನ ಅನುಮೋದನೆಯನ್ನ ಮಾಡ್ತದೆ. ಅದಕ್ಕಾಗಿ ಔಪಚಾರಿಕ ನಿರ್ಣಯವೊಂದನ್ನ ಅಂಗೀಕರಿಸುವ ಮೊದಲು ಉತ್ತರ ಪ್ರದೇಶ ಮತ್ತೆ ಉತ್ತರ ಭಾರತದ ಅನೇಕ ಕಾಂಗ್ರೆಸ್ ನಾಯಕರು ಅದಕ್ಕೆ ಬೆಂಬಲವನ್ನ ಕೊಟ್ಟಿದ್ರು. ಹೀಗೆ ಕಾಂಗ್ರೆಸ್ ರಾಮ ಮಂದಿರವನ್ನ ಬೆಂಬಲಿಸಿತು ಮತ್ತೆ ಅದಕ್ಕೆ ಅದರ ಪರವಾಗಿ ನಿಂತವರಲ್ಲಿ ಒಬ್ರು ಗಾಂಧಿವಾದಿ ಮತ್ತೆ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತೆ ಇಂದಿರಾ ಗಾಂಧಿ ಅವರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದವರು. ಮತ್ತೆ 1964 ಮತ್ತೆ 66ರಲ್ಲಿ ಎರಡು ಬಾರಿಗೆ ಭಾರತದ ಹಂಗಾಮಿ ಪ್ರಧಾನಿಯಾಗಿದ್ದ ಗುಲ್ಜರಿ ಲಾಲ್ ಅವರು ರಾಮ ಮಂದಿರದ ಪರವಾಗಿ ನಿಲ್ತಾರೆ. 1949ರಿಂದ ರಾಮ ಮಂದಿರದ ಪರವಾಗಿ ಹೋರಾಟ ಮಾಡ್ತಾ ಇದ್ದ ಸಂತ ಪರಮಹಂಸ ರಾಮಚಂದ್ರ ದಾಸ್ ಅವರು 1984ರಲ್ಲಿ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅವರನ್ನ ಭೇಟಿ ಮಾಡ್ತಾರೆ. ಮಾಡಿ ರಾಮ ಮಂದಿರದ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾರೆ. ಆಗ ಇಂದಿರಾ ಗಾಂಧಿ ಅವರು ಸಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನು ನೀಡಿದ್ರು. ಆದ್ರೆ ಅದೇ ವರ್ಷ ಅಕ್ಟೋಬರ್ನಲ್ಲಿ ಅವರ ಹತ್ಯೆ ಕೂಡ ಆಯಿತು. ಇದಲ್ಲದೆ ಅವರ ಮಗ ರಾಜೀವ್ ಗಾಂಧಿ ಅವರು 1986ರಲ್ಲಿ ಪ್ರಧಾನಿಯಾಗಿದ್ದಾಗ ಬಾಬ್ರಿ ಮಸೀದಿಯ ಬೀಗಗಳನ್ನು ಒಡಿತಾರೆ, ಒಡೆದು ರಾಮ ಭಕ್ತರಿಗೆ ಪೂಜೆ ಮಾಡೋದಕ್ಕೆ ಅವಕಾಶವನ್ನು ಕೊಡ್ತಾರೆ. ಇದನ್ನ ಕಾಂಗ್ರೆಸ್ಸಿಗರು ಮರೆಯುವಂತಿಲ್ಲ. ನವೆಂಬರ್ 1989ರಲ್ಲಿ ಅವರು, ರಾಜೀವ್ ಗಾಂಧಿ ಅವರು ಮಂದಿರದ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕಾಗಿ ತಮ್ಮ ಗೃಹ ಸಚಿವ ಬೂಟಾ ಸಿಂಗ್ ಅವರನ್ನ ಅಯೋಧ್ಯೆಗೆ ಕಳಿಸ್ತಾರೆ. 1989ರ ಸಂಸದೀಯ ಚುನಾವಣೆಯ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ಪಕ್ಷದವರು ತಮ್ಮ ಪ್ರಚಾರವನ್ನ ಆರಂಭಿಸಿದ್ದೇ ಅಯೋಧ್ಯೆ ಮತ್ತೆ ಫೈಜಾಬಾದ್ನಲ್ಲಿ. ಈ ರ್ಯಾಲಿಯಲ್ಲಿ ರಾಮರಾಜ್ಯವನ್ನ ಸ್ಥಾಪಿಸುವ ಭರವಸೆಯನ್ನು ಕೂಡ ಅವರು ಕೊಟ್ಟಿದ್ರು. ಜನವರಿ 22ರಂದು ಈಗ ಮಂದಿರದ ಉದ್ಘಾಟನೆ ನಡೀಲಿಕ್ಕಿದೆ. ಈ ಉದ್ಘಾಟನೆಗೆ ಸೋನಿಯಾ ಗಾಂಧಿ ಹಾಗೆ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೂ ಲೋಕಸಭೆಯಲ್ಲಿ ಪಕ್ಷದ ನಾಯಕ ಅಧೀರ್ ರಂಜನ್ ಚೌಧರಿ ಭಾಗವಹಿಸೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಪಕ್ಷದ ನಿಲುವನ್ನು ಅವರು ಸ್ಪಷ್ಟಪಡಿಸಿದ್ದಾರೆ. ಆಹ್ವಾನವನ್ನ ಪಕ್ಷ ತಿರಸ್ಕರಿಸಿದೆ. ಶ್ರೀರಾಮನನ್ನು ನಮ್ಮ ದೇಶದಲ್ಲಿ ಲಕ್ಷಾಂತರ ಜನರು ಪೂಜಿಸ್ತಾರೆ. ಧರ್ಮ ವೈಯಕ್ತಿಕ ವಿಚಾರ. ಆದ್ರೆ RSS ಮತ್ತೆ ಬಿಜೆಪಿ ಹಿಂದಿನಿಂದಲೂ ಅಯೋಧ್ಯೆಯಲ್ಲಿ ಮಂದಿರದ ರಾಜಕೀಯ ಮಾಡುವ ಯೋಜನೆಯನ್ನೇ ಮಾಡಿದೆ. ಬಿಜೆಪಿ ಮತ್ತು RSS ನಾಯಕರು ಅಪೂರ್ಣವಾಗಿ ಕಟ್ಟಿರುವ ದೇವಾಲಯದ ಉದ್ಘಾಟನೆ ಮಾಡುತ್ತಿರುವುದು ಚುನಾವಣೆಯ ಲಾಭಕ್ಕಾಗಿ ಎಂಬುದು ಸ್ಪಷ್ಟ ಅಂತ ತಮ್ಮ ಹೇಳಿಕೆಯಲ್ಲಿ ಕಾಂಗ್ರೆಸ್ ಹೇಳಿದೆ. ಹೌದು, ಸಂಪೂರ್ಣವಾಗಿ ಅವರ ಹೇಳಿಕೆಯನ್ನ ನಾವು ಸತ್ಯ ಅಂತ ಒಪ್ಕೊಳ್ಳಬಹುದು. ಬಿಜೆಪಿ ಸೃಷ್ಟಿಸಿರುವ ಕೋಮುವಾದಿ ವಾತಾವರಣವನ್ನೇ ಭಾರತೀಯತೆ ಮತ್ತೆ ಭಾರತದ ಸಂಸ್ಕೃತಿ ಅಂತ ಆ ರೀತಿಯ ಒಂದು ನಂಬಿಕೆ ಭಾರತೀಯರಲ್ಲಿ ಈಗ ಗಟ್ಟಿ ಆಗ್ತಾ ಇದೆ. ಹಿಂದೂ ಧರ್ಮಗಳು ಅಂದ್ರೆ ಧರ್ಮಗಳು ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಭಾರತದಲ್ಲಿ ಅನೇಕ ಸಂಸ್ಕೃತಿಗಳಿರೋದನ್ ಇದೆ. ಹಾಗಾಗಿ ಅದನ್ನ ಹಿಂದೂ ಧರ್ಮ ಅಂತ ಅದನ್ನ ಏಕರೂಪಕ್ಕೆ ತರೋದು ಸಾಧ್ಯ ಇಲ್ಲ. ಹಾಗಾಗಿ ನಾನು ಹಿಂದೂ ಧರ್ಮಗಳು ಅಂತ ಅಥವಾ ಭಾರತೀಯ ಧರ್ಮಗಳು ಅಂತಲೇ ಕರೀತೇನೆ. ಈ ಹಿಂದೂ ಧರ್ಮಗಳು ಸೆಮೆಟಿಕ್ ರೂಪವನ್ನು ಪಡೀತಾ ಇರುವ ಕಾಲದಲ್ಲಿ ನಾವಿದ್ದೇವೆ. ಹೀಗಾಗಿ ಕೋಮುವಾದವನ್ನ ಎದುರಿಸುವುದು ಅಷ್ಟು ಸುಲಭ ಇಲ್ಲ. ಜನರಿಗೆ ರಾಮ ಒಬ್ಬ ಅಲ್ಲ, 1000 ಜನ ರಾಮರಿದ್ದಾರೆ ಈ ದೇಶದಲ್ಲಿ ಅಂತ ಬಹುತ್ವದ ಪಾಠವನ್ನ ಮಾಡೋದು ಅಷ್ಟು ಸುಲಭ ಇಲ್ಲ, ಅದೊಂದು ದೊಡ್ಡ ಸವಾಲು. ಡಿಸೆಂಬರ್ 6, 1992ರಂದು ಬಾಬ್ರಿ ಮಸೀದಿಯ ಧ್ವಂಸದ ನಂತರ ಈ ದೇಶ ಹಿಂದೂ ಮುಸಲ್ಮಾನರ ರಕ್ತದ ಕೋಡಿಯಲ್ಲಿ ಮಿಂದು ಹೋಗಿತ್ತು. ಅದನ್ನು ನಾವು ಮರೆಯುವಂತಿಲ್ಲ, ಅದು ಇತಿಹಾಸ. ಹಾಗಾಗಿ ಇತಿಹಾಸದಿಂದ ನಾವು ಪಾಠ ಕಲಿಬೇಕು. ರಾಜಕೀಯದವರನ್ನ ಬಿಟ್ಟು ನಮ್ಮಂಥವರಿಗಿರುವ ಜವಾಬ್ದಾರಿ ಏನಂದ್ರೆ ಆ ಇತಿಹಾಸದ ಆ ಕರಾಳ ದಿನಗಳು ಮತ್ತೆ ಈ ದೇಶದಲ್ಲಿ ಮರುಕಳಿಸದಂತೆ ಮಾಡೋದು. ಈಗ ಮೋದಿ ಸರ್ಕಾರ ರಾಮನ ಪ್ರತಿಷ್ಠೆಯ ದಿನವನ್ನ ಕೂಡ ಬೇಗ ಬೇಗ ಮಾಡ್ತಾ ಇದೆ, ಬೇಗ ಬೇಗ ಪ್ರತಿಷ್ಠೆಯನ್ನ ಮಾಡ್ತಾ ಇದೆ. ಈ ತುರಾತುರಿಯ ನಿರ್ಧಾರ ಚುನಾವಣೆಯನ್ನ ಗೆಲ್ಲುವ ತಂತ್ರ ಎಂಬುದು ಗೊತ್ತಿರುವ ವಿಚಾರವೇ ಆಗಿದೆ. ಈ ಎಲ್ಲದರ ಮಧ್ಯೆ ನಾವು ಉಳಿಸಿಕೊಳ್ಳಬೇಕಾಗಿರೋದು, ನಮ್ಮಂತ ಸಾಮಾನ್ಯರು ಉಳಿಸಿಕೊಳ್ಳಬೇಕಾಗಿರೋದು ಭಾರತದ ರಾಮನನ್ನ. ಭಾರತ ಹೇಗೆ ರಾಮನನ್ನ ಬೇರೆ ಬೇರೆ ಬಹುರೂಪಿಯಾಗಿ ಕಟ್ಟಿಕೊಂಡಿದೆ ಅದನ್ನ ಉಳಿಸಬೇಕಾಗಿದೆ. ರಾಮ ಅಯೋಧ್ಯೆಯ ಈಗಿನ ರಾಮ ಮಂದಿರದಲ್ಲಿ ಮಾತ್ರ ಹುಟ್ಟಿದ್ದಲ್ಲ, ಅವನು ಅಲ್ಲಿಯೇ ಇರುವ ಎಲ್ಲ ಅನೇಕ ರಾಮ ಮಂದಿರಗಳಿದ್ದಾವೆ ಅಯೋಧ್ಯೆಯಲ್ಲಿ, ಅಲ್ಲೆಲ್ಲ ಹುಟ್ಟಿದ್ದಾನೆ ಅಂತ ಅಯೋಧ್ಯೆಯವರು ಹೇಳ್ತಾರೆ. ಹೀಗೆಂದು ಅಯೋಧ್ಯೆಯನ್ನ ಬಿಜೆಪಿ ಮತ್ತೆ ವಿಶ್ವ ಹಿಂದೂ ಪರಿಷತ್ನ ರಾಜಕೀಯಕ್ಕೆ ಅವರು ಬಳಸ್ಕೊಳ್ತಾ ಇರುವಾಗ ವಿರೋಧಿಸಿದ ಅಯೋಧ್ಯೆಯ ಪ್ರಮುಖ ಅರ್ಚಕ ಬಾಬಾ ಲಾಲ್ ದಾಸ್ ಹೇಳಿದ್ರು. ಅವರ ಮಾತಿನಲ್ಲಿ ರಾಮ ಇರುವುದು ಭಾರತದ ನರನಾಡಿಗಳಲ್ಲಿ, ಅದು ಬಿಜೆಪಿಯ ರಾಮ ಅಲ್ಲ, ಅದು ಭಾರತ ಮತ್ತೆ ಮತ್ತೆ ಸಹಸ್ರಾರು ಜನಮಾನಸದಲ್ಲಿ ಕಥಿಸಿದ ರಾಮನನ್ನ. ಈ ಶಾಂತಿ ಸಹಬಾಳ್ವೆಯ ಸಂದೇಶವನ್ನ ನೀಡಿದ ಅಯೋಧ್ಯೆಯ ಅರ್ಚಕ ಬಾಬಾ ಲಾಲ್ ದಾಸ್ ಅವರನ್ನ 1993 ನವೆಂಬರ್ 16ರಂದು ಗುಂಡಿಟ್ಟು ಕೊಲ್ಲಲಾಯಿತು.